ಹಾಯ್ ಫ್ರೆಂಡ್ಸ್, ನಮ್ಮ ಹೊಸ ವಿಡಿಯೋಕ್ಕೆ ಸ್ವಾಗತ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ನಮ್ಮ ಕೈಯಲ್ಲಿ ಹುಳ ಹಿಡ್ದಿದೆ. ನೀವು ಅನ್ಕೊಂಡಿರ್ಬೋದು ಇವನಿಗೆ ನಾಚಿಕೆ ಆಗೋದಿಲ್ವಾ, ಅಲ್ಲ ಕೈಯಲ್ಲಿ ಹಿಡಿದು ಗಲೀಜು ಆಗೋದಿಲ್ವಾ ಅಂತ. ಫ್ರೆಂಡ್ಸ್, ಇದು ಗಲೀಜಾಗುವಂಥ ಯಾವುದೇ ಸಾಧ್ಯತೆ ಇಲ್ಲ ಫ್ರೆಂಡ್ಸ್. ಇದು ಇವಾಗ ನಮ್ಮ ಮನೆಯಲ್ಲಿರುವಂತಹ ವೇಸ್ಟ್ ತ್ಯಾಜ್ಯಗಳಲ್ಲಿ, ತರಕಾರಿ ವೇಸ್ಟ್ಗಳಲ್ಲಿ ನಾವು ಮಾಡಿರುವಂತಹ ಒಂದು ವೇಸ್ಟಲ್ಲಿರುವ ನಾವು ಬ್ಲ್ಯಾಕ್ ಸೋಲ್ಜರ್ ಹುಳಗಳನ್ನು ರೆಡಿ ಮಾಡಿದ್ದೇವೆ.
ಫ್ರೆಂಡ್ಸ್.
ಯೂಟ್ಯೂಬಲ್ಲಿ ನೋಡಿದಂತಹ ದೃಶ್ಯವನ್ನು ನೋಡಿ ನಾನು ಸಹ ನಮ್ಮ ಮನೆಯಲ್ಲಿ ಮಾಡಬೇಕೆಂಬ ಒಂದು ಹಂಬಲದಿಂದ ನಾನು ಸಹ ಮಾಡಿದ್ದೇನೆ. ಇವಾಗ ನಮ್ಮ ಕೋಳಿ ಮರಿಗಳಿಗೆ ಕೊಡುವಂತಹ ಒಂದು ದೃಶ್ಯ ನಿಮಗೆ ಇವಾಗ ನೀವು ನೋಡಿಲ್ಲ ಅಂತ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾವು ಎರಡು ಮೂರು ಬಾಕ್ಸಿಗೆ ಹಾಕಿ ಇದನ್ನು ನಮ್ಮ ಕೋಳಿ ಮರಿಗೆ ಕೊಡುವಂತಹ ಒಂದು ದೃಶ್ಯ ಸಹ ನಿಮಗೆ ತೋರಿಸ್ಕೊಡ್ತಿದ್ದೇನೆ ಫ್ರೆಂಡ್ಸ್.
ತೋರಿಸ್ಕೊಡ್ತಿದ್ದೇನೆ ಫ್ರೆಂಡ್ಸ್.
ಇದು ಇವಾಗ ನೋಡಿ ಫ್ರೆಂಡ್ಸ್, ನಾವು ಆ ನಮ್ಮ ಕೋಳಿ ಮರಿಗೆ ತಿನ್ನಿಸುವಂತಹ ಒಂದು ದೃಶ್ಯ ನೋಡಿ ಫ್ರೆಂಡ್ಸ್. ಹಾಗಾದರೆ ನಮ್ಮ ಕೋಳಿ ಮರಿಗೆ ಕೊಡುವಂತಹ ಸಕಲ ಸಿದ್ಧತೆಗಳನ್ನು ನಾವು ನಡೆಸಿ ಇವಾಗ ಕೋಳಿ ಮರಿಗೆ ನಾವು ನಮ್ಮ ಬ್ಲ್ಯಾಕ್ ಸೋಲ್ಜರ್ ಬಿರಿಯಾನಿಯನ್ನು ಕೊಡುವಂತಹ ಒಂದು ದೃಶ್ಯ ನೀವು ನೋಡಿರ್ಬೋದು ಫ್ರೆಂಡ್ಸ್. ಆಹಾ, ತುಂಬ ಖುಷಿಯಲ್ಲಿ ತಿನ್ನುವಂತಹ ಒಂದು ದೃಶ್ಯ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ಬೋದು ಫ್ರೆಂಡ್ಸ್. ನೋಡಿ, ಒಂದು ತುಂಡು ಇಡದೆ ಅದು ತಿಂದು ಬಿಡ್ತೇವೆ ನೋಡಿ ಫ್ರೆಂಡ್ಸ್. ಹಾಗಾದರೆ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಬಾಯ್ ಫ್ರೆಂಡ್ಸ್.